ಜಾತಿಯನ್ನ ನೋಡಿ ಸರ್ವಿಸ್ ಕೊಡೋ ಭೂಪ ಈ ಮ್ಯಾನೇಜರ್ ಸಚಿನ್. ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ವೃತ್ತದಿಂದ ಹಿಂಡಲಗಾ ಜೈಲಿಗೆ ಹೋಗುವ ರಸ್ತೆಯಲ್ಲಿ ಸಿಗುವಂತಹ ರೇಣುಕಾ ಎಂಬ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡುವ ಭೂಪ ಈ ಸಚಿನ್. ಈತ ಈ ಬಾರ್ ಅಂಡ್ ರೆಸ್ಟೋರೆಂಟ್ನ ಮ್ಯಾನೇಜರ್. ಈತ ರೇಣುಕಾ ಬಾರ್ ಅಂಡ್ ರೆಸ್ಟೋರೆಂಟ್ ಮಾಲೀಕ ಅಥವಾ ಅಬಕಾರಿ ಸಚಿವರಿಗೂ ಇಲ್ಲದಂತಹ ಜಾತಿ ಭೇದ ಭಾವ ಮತ್ತು ಅತಿಯಾದ ಅಹಂಕಾರ ಹೊಂದಿರುವ ಭೂಪ. ಈತನಿಗೆ ಬಂದ ಗ್ರಾಹಕರಿಗೆ ಸರಿಯಾದ ಸರ್ವಿಸ್ ಕೊಟ್ಟು ಮಾಲೀಕರಿಂದ ಶಬಾಷ್ಗಿರಿ ತೆಗೆದುಕೊಂಡು ಮಾಲೀಕರಿಗೆ ಲಾಭ ಮಾಡಿಕೊಡುವುದಲ್ಲದೆ ಈ ಸಚಿನ್ಗೆ ಬರೀ ದಲಿತರೇ ಟಾರ್ಗೆಟ್. ಸತತ ಬರುವ ಗ್ರಾಹಕರು ಯಾವ ಜಾತಿಗೆ ಸೇರಿದವರು, ಅವರು ಎಸ್ ಸಿನೋ ಎಸ್ ಟಿನೋ ಅಂತ ಗೊತ್ತಾದರೆ ಸಾಕು, ಅವನು ನೇರವಾಗಿ ನಿಮಗೆ ಸರ್ವಿಸ್ ನಾನು ಕೊಡೋದಿಲ್ಲ ಅಂತ ಹೇಳಿಬಿಡ್ತಾನೆ. ಇಲ್ಲದೇ ಇದ್ದರೆ ಯಾಕೆ ಸರ್ವಿಸ್ ಕೊಡೋದಿಲ್ಲ ಅಂತ ಪ್ರಶ್ನೆ ಮಾಡಿದರೆ ಸಾಕು, ನಮ್ಮ ಮಾಲೀಕನ ಹತ್ತಿರ ಸರ್ವಿಸ್ ಕೇಳು, ನಾನು ಮಾತ್ರ ಕೊಡೋದಿಲ್ಲ, ಏನು ಮಾಡ್ಕೊಳ್ತೀಯೋ ಮಾಡ್ಕೊ ಅಂತ ಅಹಂಕಾರದ ಮಾತುಗಳನ್ನಾಡ್ತಾನೆ. ಮತ್ತೊಂದು ಎರಡನೇ ವಿಷಯ ಏನಂದರೆ, ಈ ಬಾರ್ ಮತ್ತು ರೆಸ್ಟೋರೆಂಟ್ ಬೆಳಗಾವಿಯಿಂದ ಗೋವಾಗೆ ಹೋಗುವ ಮುಖ್ಯ ರಸ್ತೆಗೆ ಇರುವುದರಿಂದ ಈ ಬಾರ್ ಮುಂದೆನೆ ತ್ರಿವಳಿ ರಸ್ತೆಗಳು ಕೂಡಿದ್ರಿಂದ ನಾನಾ ವಾಹನ ಸವಾರರು ಕುಡಿದು ದಾಟುವಾಗ ಅಪಘಾತದಲ್ಲಿ ಕೈಕಾಲು ಕಳೆದುಕೊಳ್ಳುತ್ತಿದ್ದಾರೆ ಮತ್ತು ಕೆಲವರು ಜೀವವನ್ನು ಕೂಡ ಕಳೆದುಕೊಳ್ತಾ ಇದ್ದಾರೆ. ಹೀಗಾಗಿ ಈ ಬಾರ್ಗೆ ಅನುಮತಿ ಮತ್ತು ಕುಮ್ಮಕ್ಕು ಕೊಟ್ಟಂತಹ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಮೇಲೆ, ಸಂಬಂಧಪಟ್ಟ ಉನ್ನತಾಧಿಕಾರಿಗಳ ಮೇಲೆ ಅಬಕಾರಿ ಸಚಿವರು ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಮತ್ತು ಅಹಂಕಾರಿ ಭೂಪ ಸಚಿನ್ ಎನ್ನುವ ಮ್ಯಾನೇಜರ್ನಿಂದ ಸ್ನೇಹಿತರು ನಿಮಗೆ ಈ ರೀತಿ ಆದರೆ, ಅಹಂಕಾರಿ ದರ್ಪ ತೋರುವ ವ್ಯಕ್ತಿಯಿಂದ ಅನ್ಯಾಯವಾಗಿದ್ದರೆ ನೀವು ಕೂಡ ನಮ್ಮ ವಾಹಿನಿಗೆ ಕರೆ ಮಾಡಿ ಇವನ ಮೇಲೆ ಅಟ್ರಾಸಿಟಿ ದೂರು ದಾಖಲು ಮಾಡಿ ಇವನನ್ನು ಜೈಲಿಗೆ ಕಳುಹಿಸಿ ನಿಮಗೆ ನ್ಯಾಯ ಕೊಡಿಸಲು ನಾವು ನಿಮ್ಮ ಜೊತೆಗೆ ಸದಾ ನಿಲ್ಲುತ್ತೇವೆ.